Koppa Belagadde Sringeri ಮಾರ್ಗವಾಗಿ K S R T C bus ಬಿಡುವಂತೆ ಒತ್ತಾಯಿಸಿ ಶೃಂಗೇರಿಯಲ್ಲಿ ಬಸ್ ಚಾಲಕರಿಗೆ, ನಿರ್ವಾಹಕರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಕೆಲಸ ಮಾಡ್ತಾ ಏನ್ ಬಿಟಿ ಬಿಟಿ ಅಂತ ಇರ್ತದೆ, ನನ್ನ ಮಕ್ಳು ಬಂದ್ಲೋ ಬಸ್ ಸಿಕ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು. ಹೌದಲ್ಲ ಹೇಳಿ ನೋಡೋಣ.
ಈ ಹಿಂದೆ ಕೊಪ್ಪದಿಂದ ಬೆಳಗ್ಗೆ ಏಳು ನಲವತ್ತಕ್ಕೆ ಹರಿಹರಪುರ ಬಿಲಗದ್ದೆ ಮಾರ್ಗವಾಗಿ ಶೃಂಗೇರಿಗೆ ತಲುಪಿ ನಂತರ ಸಂಜೆ ಇದೇ ಮಾರ್ಗವಾಗಿ ಬಸ್ ವಾಪಸ್ಸಾಗ್ತಿತ್ತು. ಆದರೆ ಇತ್ತೀಚಿನ ಒಂದು ತಿಂಗಳಿನಿಂದ ಹಲವು ಕಾರಣಗಳನ್ನು ಒಡ್ಡಿ ನಿಯಮಿತವಾಗಿ ಪ್ರತಿನಿತ್ಯವೂ ಬಸ್ ಬರುತ್ತಿಲ್ಲ. ಇದರಿಂದಾಗಿ ಸಾರ್ವಜನಿಕರಿಗೆ ಹಾಗೂ ನೂರಾರು ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಸಮಸ್ಯೆ ಉಂಟಾಗ್ತಿದೆ ಎಂದು ಶಾನುವಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರತ್ ಬಿಳುಕೊಪ್ಪ ಆರೋಪಿಸಿದರು.
ಹತ್ತು ದಿನದ ಹಿಂದೆ ಬಂದು ನಾನು ಇವರಿಗೆ ಇನ್ಫಾರ್ಮ್ ಮಾಡಿ, ನೋಡಿ ಈ ತರ ಸಮಸ್ಯೆ ಆಗ್ತಿದೆ, ಸಮಸ್ಯೆ ಆಗತ್ತೆ ತಡೀರಿ ಅಂತ ಹೇಳ್ಬಿಟ್ಟು ನೀಟಾಗಿ ಹೇಳಿ ಹೋಗಿದ್ದೀವಿ ನಾವು. ಹೇಳಿ ಹೋದ್ರೆ ಇವ್ರು ಹತ್ತು ದಿನದಲ್ಲಿ ನಾನು ಕರೆಕ್ಟಾಗಿ ಎಣ್ಸಿದ್ದೇನೆ, ಹತ್ತು ದಿನ ಆದ್ಮೇಲೆ ಬಂದಿದ್ದೀನಿ, ಐದು ದಿನ ಬಸ್ ಬಿಟ್ಟಿರ, ಐದು ದಿನ ಬಸ್ ಬಿಟ್ಟಿರ
ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ಕೋಣದ ಮುಂದೆ ಚಿಂದ್ರಿ ಬಾರಿಸುದು ಅಂತ. ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಕೊಟ್ಟು ಬನ್ನಿ, ಅದಕ್ಕೆ ಏನಾದ್ರು ರೆಸ್ಪಾನ್ಸ್ ಮಾಡಿಬಿಟ್ರೆ ನೀವು ಪ್ರಶ್ನೆ ಕೊಡಿ, ಆಯ್ತಾ?
ಸರ್. ಇದು ನೋಡಿ, ಇದು ಲಾಸ್ಟ್ ವಾರ್ನಿಂಗ್. ಅಕಸ್ಮಾತ್ ಏನಾದ್ರು ಇವತ್ತಿಂದ ಇವತ್ತಿಂದನೇ ಇವತ್ತಿಂದನೇ ಸಂಜೆಯಿಂದನೇ ರೆಗ್ಯುಲರ್ ಬಿಟ್ಟಿಲ್ಲ ಅಂದ್ರೆ ನಾವು ಇದು ಬೀಗ ಹಾಕ್ತೀವಿ.
ನೋಡಿ,
ನೀವು ಬಸ್ ಬಿಡೋದು ಬೇಡ, ಯಾವ ಬಸ್ ಬಿಡೋದು ಬೇಡ.
ಈಗ ಹಾಕದಲ್ಲ, ಆ ವ್ಯವಸ್ಥೆ ವ್ಯವಸ್ಥೆ ನಾನು ಬದಲು ಮಾಡಿದ್ರೆ ಕೇಳ್ರಿ, ಅದು ಬೇಕಾದ್ರೆ ಬೇಕಾದ ನೋಡೋಣ.
ನೀವು
ಈ ಸಮಸ್ಯೆಯನ್ನ ಸಂಸ್ಥೆಯ ಅಧಿಕಾರಿಗಳ ಗಮನಕ್ಕೆ ತಂದು ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡಿದ್ದು, ಸಮಸ್ಯೆಗೆ ಸರಿಯಾಗಿ ಸ್ಪಂದಿಸಿ ನಿಯಮಿತವಾಗಿ ಬಸ್ ಓಡಾಡಲು ಅನುಕೂಲ ಮಾಡಿಕೊಡುವಂತೆ ಒತ್ತಾಯಿಸಿದ್ದಾರೆ.
ಕೆಲಸ ಮಾಡ್ತಾ ಏನ್ ಬಿಟಿ ಬಿಟಿ ಅಂತ ಇರ್ತದೆ, ನನ್ನ ಮಕ್ಳು ಬಂದ್ಲೋ ಬಸ್ ಸಿಕ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು. ಹೌದಲ್ಲ ಹೇಳಿ ನೋಡೋಣ. ಈಗಿನ ಕಾಲದಲ್ಲಿ ಎಷ್ಟು ಘಟನೆ ಆಗ್ತಿದೆ ಹೇಳಿ ನೋಡೋಣ. ನಾಳೆ ಇದು ಹೊಣೆ ಯಾರು? ನಾಳೆ ಇದು ಸಮಸ್ಯೆ ಆದ್ಮೇಲೆ ನಾಳೆ ಅದಕ್ಕೆ ಮಾಡ್ಲಿಕ್ಕೆ ಆಗಲ್ಲ
ಏ ಅದಕ್ಕೆ ನಿಮ್ ಡಿಪಾರ್ಟ್ಮೆಂಟ್ ಲೆಟ್ರ್ ಮಾಡ್ರಿ, ಜನ ಗಲಾಟೆ ಮಾಡ್ತಾರೆ, ಬಸ್ ಬರ್ತಾರೆ.
ಸರ್. ನಿಮ್ ಒಂದ್ ಒಂದ್ ನಿಮಿಷ ನಿಮ್ ಸಪೋರ್ಟ್ ಬಗ್ಗೆ ನಾನು ಹೇಳ್ತೀನಿ ಕೇಳಿ. ಒಂದ್ ಹದಿನೈದು ದಿನದಿಂದ ಮರ ಬಿದ್ದಿತ್ತು, ನಾವೇ ಹುಡುಗರು ಬಂದು ಸ್ವಲ್ಪ ಕರ್ಕೊಟ್ಟಿದ್ವಿ. ನಿಮ್ಮ ರೆಗ್ಯುಲರ್ ಬರ್ತಾರಲ್ಲ ಅವರು ಡ್ರೈವರ್ ಕೇಳಿ ನೀವು, ಓಕೆನಾ? ಎಲ್ಲಾ ವಿಚಾರದಲ್ಲಿ ಸಪೋರ್ಟ್ ಮಾಡ್ತೀವಿ ಸರ್ ನಾವು.
ಈಚೆ ಬನ್ನಿ, ತಲೆ ಕೂದಲು.
ಇನ್ನೊಂದು ಹೇಳ್ತೀನಿ ಸರ್,
ಬೆಂಗಳೂರು ಸಿಟಿಲಿ ಇದೇ ತರ ಗಾಡಿ ಇಲ್ವಾ? ಗಾಡಿ ನಿಲ್ಲಿಸಿ ಕಂಪ್ಲೇಂಟ್ ಮಾಡಿ. ಇಲಾಖೆ ಇಲ್ವಾ? ಇಲಾಖೆ ಇಲ್ವಾ? ಇಲಾಖೆ ಇಲ್ವಾ? ಪೊಲೀಸ್ ಇಲ್ಲಿ ನೋಡ್ರಿ, ಪ್ರತಿ ನಾನು ಕಂಡಕ್ಟರ್ ಕೆಲಸ ಮಾಡ್ದೋನೆ.
ಬಿಡಿ ಸರ್, ನೀವು ಸರ್ ಯಾವುದೇ ಇಶ್ಯೂ ತಂದು ಯಾವುದೇ ಇಶ್ಯೂ ತಂದು ಇದು ಮಾಡಬೇಡಿ.
ಪ್ರೈವೇಟ್ ಗಾಡಿ ಎಲ್ಲ ಹೋಗುತ್ತೆ, ಗೌರ್ಮೆಂಟ್ ಗಾಡಿ ಯಾಕೆ ಬರಲ್ಲ ಮೈನ್ ರೋಡಿಗೆ? ಹೌದ್ರಿ, ನಾ ಕೇಳ್ತಾರೆ ಅರ್ಥ ಆಯ್ತೇನ್ರಿ? ನಿಮ್ಮ ಪ್ರೈವೇಟ್ ಗಾಡಿ ಮೇನ್ ರೋಡಿಗೆ ಹೋಗುತ್ತೆ, ನಿಮ್ ಗಾಡಿಗೆ ಅದಕ್ಕೂ ಸ್ಪೆಷಲ್ ಏನು ಹೇಳಿ? ಹನ್ನೆರಡು ಗಂಟೆ ಗಾಡಿ ಹೋಗುತ್ತೆ ಕೇಳಿ, ಆರು ಗಂಟೆ ಗಾಡಿ ಬರುತ್ತೆ ಕೇಳಿ ಮೇನ್ ರೋಡಿಗೆ.
ಈಗ
ಸುಮ್ಮನೆ ಪುಕ್ಷಟೆ ಹೋಗುತ್ತೆ, ಬಸ್ ಸ್ಟಾಪ್ ಇಲ್ಲ, ಎಂತ ಇಲ್ಲ ಅಲ್ಲಿ.
ಈಗ ಫೈನಲ್ ಏನ್ ಗೊತ್ತಾ ನಮ್ಗೆ?
ಸರಿ ಸರಿ, ಆ ಬಸ್ಸಿಗೆಲ್ಲ ಹೋಗುತ್ತೆ, ಅದೇ ಹಾರ್ಕೊಂಡು ಹೋಗುತ್ತಾ?
ಇಷ್ಟೇ, ನಾವು ಮುಂಚೆ ಇನ್ಫಾರ್ಮ್ ಮಾಡಿದ್ದು ಆದ್ರೂ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು. ನಾಳೆ ದಿನ ಮುಂದುವರೆದ್ರೆ ನಾವು
ಜಗಳ ಆಡ್ಕೊಂಡು ಹೋಗುತ್ತಾ?
ಕಂಪ್ಲೇಂಟ್ ಕ್ಲೋಸ್ ಮಾಡಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.